For latest cantonment news updates, subscribe to C N T News and click bell icon to get regular updates.
ಅಂದಾಗ ಮಾತ್ರ ನಾಳೆ ಗ್ರಾಮ ಪಂಚಾಯತ್ಗಳ ಮೇಲೆ ಹೊರೆ ಕಮ್ಮಿ ಆಗುತ್ತೆ, ನಗರಸಭೆಗಳ ಮೇಲೆ ಹೊರೆ ಕಮ್ಮಿ ಆಗುತ್ತೆ. ಒಂದು ಜನಕ್ಕೆ ಒಂದು ಒಳ್ಳೆ ಒಂದು ವಾತಾವರಣದಲ್ಲಿ ಬದುಕ್ತಕ್ಕಂಥದಕ್ಕೆ, ಒಂದು ಮನೆ ನಿರ್ಮಾಣ ಮಾಡ್ಕೊಳ್ಳುವಂಥದ್ದಕ್ಕೆ ಇವೆಲ್ಲದಕ್ಕೂ ನಾಂದಿ ಆಗುತ್ತೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರಿಂದ ಈ ರೀತಿ ಹಲವಾರು ಸುಧಾರಣೆ ಕ್ರಮಗಳನ್ನ ನಾವು ತೆಗೆದುಕೊಂಡಿದ್ದೀವಿ. ಹಲವಾರು ಕ್ರಮಗಳು ಈಗ ಒಂದೊಂದಾಗಿ ಈಗ ಪ್ರಾರಂಭ ಆಗಿದೆ. ಪಾಪ ಕೆಲವರೆಲ್ಲ ಮನೆಯೆಲ್ಲ ಹೇಳ್ಕೊಳ್ತಾ ಇದ್ರಂತೆ, ಬರೀ ಪೇಪರ್ ಅಲ್ಲಿ ಇದೆ ಹೇಳ್ತಾ ಇದ್ದಾರೆ ಅಂತ. ಹೌದು, ಸ್ವಲ್ಪ ತಡ್ಕೋಬೇಕು ತಡ್ಕೋಬೇಕು. ಇವತ್ತು ಯಾರಾದ್ರೂ ಮದುವೆ ಆಗಿ ಆ, ನಮ್ಮ ಏನೋ ಆ, ಹೊಟ್ಟೆಯಲ್ಲಿ ಮಗು ಇದೆ ಅಂತ ಹೇಳಿದ್ರೆ ಒಂಬತ್ತು ತಿಂಗಳು ಕಾಯಲೇಬೇಕು, ಹೌದಲ್ಲಮ್ಮ? ಒಂಬತ್ತು ತಿಂಗಳು ಕಾಯಲೇಬೇಕು. ಮಗು ಬೆಳವಣಿಗೆ ಆಗ್ಬೇಕು ಹೊಟ್ಟೆಯಲ್ಲಿ, ಪರಿಪೂರ್ಣವಾಗಿ ಬೆಳವಣಿಗೆ ಆದ್ಮೇಲೆ ಒಂಬತ್ತು ತಿಂಗಳಿಗೆ ಮಗು ಈ ಪ್ರಪಂಚದ ಮೇಲೆ ಬರುವಂಥದ್ದು. ನಾವು ಆ, ಒಂಬತ್ತು ತಿಂಗಳಾದ್ಮೇಲೆ ನಮ್ಮ ಮ- ಮ- ನಮ್ಮ ಸೊಸೆ ಅಥವಾ ನಮ್ಮ ಮಗಳು ಆ, ಗರ್ಭಿಣಿ ಅಂತ ಹೇಳಕ್ಕಾಗತ್ತಾ? ಗರ್ಭಿಣಿ ಆದಂತ ಸಂದರ್ಭದಲ್ಲೇ ನೀವು ಹೇಳೋದು ಗರ್ಭಿಣಿ, ಮೂರು ತಿಂಗಳು ಗರ್ಭಿಣಿ ಅಂತ ಹೇಳ್ತೀರಿ, ಹೌದಾ ಅಲ್ವಾ? ಅದೇ ರೀತಿ ನಾವು ಮಂಜೂರು ಮಾಡಿದೀವಿ ಅಂತ ನಾವು ಹೇಳ್ತೀವಿ. ನೀವು ಮಂಜೂರು ಮಾಡಿ ಅಂತ ಹೇಳಿದ ತಕ್ಷಣ ನಾಳೆನೇ ಆಯ್ತು ಅಂದ್ರೆ ಅದಕ್ಕೆಲ್ಲ ಪ್ರಕ್ರಿಯೆಗಳಿದಾವಲ್ಲ, ಪ್ರಕ್ರಿಯೆಗಳು ಆಗ್ಬೇಕಲ್ಲ. ಪಾಪ ಅಷ್ಟಕ್ಕೂ ತಡ್ಕೊಳಕ್ಕೆ ಕೆಲವ್ರಿಗೆ ತಾಳ್ಮೆ ಇಲ್ಲ ಅಂದ್ರೆ ನಾನು ಏನ್ ಹೇಳಿ, ಪಾಪ ಏನ್ ಮಾಡೋದು? ಅದರಿಂದ ಇವೆಲ್ಲ ಕಾರ್ಯಕ್ರಮಗಳು ಒಂದೊಂದಾಗೆ ಒಂದೊಂದಾಗಿ ಇವತ್ತು ಅದಕ್ಕೆ ಆದಂತ ಪ್ರಕ್ರಿಯೆಗಳು, ವೆರಿಫಿಕೇಶನ್ನು, ಟೆಂಡರು, ಎಸ್ಟಿಮೇಟ್ ವೆರಿಫಿಕೇಶನ್ನು ಇವೆಲ್ಲ ಆಗ್ತವೆ. ಇವೆಲ್ಲ ಆದ್ಮೇಲೆ ಟೆಂಡರ್ ಆದ್ಮೇಲೆ ಮತ್ತೆ ಅದು ಕೆಲಸ ಪ್ರಾರಂಭ ಮಾಡೋದು ಇವೆಲ್ಲ ಆಗೋದ್ರಿಂದ ನಾನು ಹೇಳೋಂಥದ್ದು ಇಷ್ಟೇ, ಅವ್ರೇನಾದ್ರೂ ಮಾತಾಡ್ಕೊಳ್ಳಿ, ನನ್ನ ಜವಾಬ್ದಾರಿ ಇದೆ. ಹತ್ತು ವರ್ಷಗಳು ನಮ್ಗೇನು ಹಿನ್ನಡೆ ಆಗಿತ್ತು, ಆ ಹತ್ತು ವರ್ಷಗಳಲ್ಲಿ ನಾವು ಕಳ್ಕೊಂಡಂಥದ್ದನ್ನ ಈ ಕ್ಷೇತ್ರದಲ್ಲಿ ಜನಕ್ಕೆ ಆ ಸೌಲಭ್ಯ ಕೊಡಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನಗೆ ತಾವು ತಮ್ಮ ಆಶೀರ್ವಾದವನ್ನ ಮಾಡಿದ್ದೀರಾ. ನಮ್ಮ ಪಕ್ಷ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ನನ್ನನ್ನು ಗುರುತಿಸಿ ಇವತ್ತು ರಾಜ್ಯದಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ನನ್ನ ಶಕ್ತಿ ಮೀರಿ ನನ್ನ ಕೆಲಸವನ್ನ ಮಾಡ್ತಾ ಇದ್ದೀನಿ. ಎಷ್ಟು ದಿವಸ ನನ್ನ ಮೇಲೆ ಅವ್ರು ನಂಬಿಕೆ ಇಟ್ಕೊಂಡು ಜವಾಬ್ದಾರಿ ಕೊಡ್ತಾರೋ ಅಷ್ಟು ದಿವಸ ನಾನು ಕೆಲಸವನ್ನ ನಿರ್ವಹಿಸ್ತೇನೆ. ಆದರೆ ಶಾಸಕರಾಗಂತೂ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಇದ್ದೇ ಇರ್ತೀವಿ. ಅಷ್ಟರೊಳಗೆ ನನ್ನ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕವಾಗಿ ಒಂದು ನಾನು ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆ, ಕೈಗಾರಿಕಾ ಪ್ರದೇಶಗಳಲ್ಲಿ ಬಹಳಷ್ಟು ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದೀವಿ. ಅಲ್ಲಿ ಹೆಚ್ಚು ಪ್ರದೇಶವನ್ನು ಮಾಡ್ತಾ ಇದ್ದೀನಿ, ಹೆಚ್ಚು ವಿಸ್ತರಣೆ ಮಾಡ್ತಾ ಇದ್ದೀನಿ ಮತ್ತು ಉದ್ಯೋಗಾವಕಾಶಗಳು ಸಿಗೋ ರೀತಿಯಲ್ಲಿ ಹಲವಾರು ಪ್ರಯತ್ನಗಳನ್ನ ವಿಸ್ತರಣೆ ಮಾಡಿ ಕೈಗಾರಿಕೆಗೆ ತರಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವೆಲ್ಲ ತಕ್ಷಣ ಆಗೋದಿಲ್ಲ. ಇವೆಲ್ಲ ಇವತ್ತು ನಾವು ಒಂದೊಂದೇ ಮಾಡ್ಕೊಂಡು ಹೋದಾಗ ಒಂದು ವರ್ಷ, ಎರಡು ವರ್ಷಕ್ಕೆ, ಮೂರು ವರ್ಷದೊಳಗೆ ಕೈಗಾರಿಕೆಗಳ ಮೇಲೆ.